ಸ್ನೇಹಿತರ, welcome back to Mahi Updates YouTube channel. Gruhalakshmi ಯೋಜನೆಯ ಅಪ್ಡೇಟ್ಗೆ ತಮಗೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಸಂಘಕ್ಕೆ ಎಲ್ಲಿ ಅರ್ಜಿಯನ್ನು ಸಲ್ಲಿಸೋದು ಅಂತ ಒಂದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಜೊತೆಗೆ ಗೃಹಲಕ್ಷ್ಮಿಯರಿಗೆ ಒಂದು ಗುಡ್ ನ್ಯೂಸ್ ಆದ್ರೆ ಬಂದಿರುವಂತದ್ದು. ಈ ಎರಡರ ಕುರಿತು ಒಂದಿಷ್ಟು ಇಂಪಾರ್ಟೆಂಟ್ ಅಪ್ಡೇಟ್ಸ್ ಅನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ಇವತ್ತಿನ ಈ ವಿಡಿಯೋ ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಆ ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ, ಎಲ್ಲೂ ಸಹ ಮಧ್ಯ ಮಧ್ಯದಲ್ಲಿ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಯಾಕಂತಂದ್ರೆ ನಾನು ಹೇಳುವಂತಹ ಇನ್ಫಾರ್ಮೇಶನ್ ನಿಮಗೆ ಕರೆಕ್ಟ್ ಆಗಾದ್ರೆ ಅರ್ಥ ಆಗುತ್ತೆ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದ್ರೆ ಕೆಳಗಡೆ ನಿಮಗೆ ಲೈಕ್ ಬಟನ್ ಅಂಡ್ ಹಾಗೇನೂ ಸಹ ಸಬ್ಸ್ಕ್ರೈಬ್ ಬಟನ್ ಕಾಣಿಸಿರುತ್ತೆ. ಲೈಕ್ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ಅಂಡ್ ಈಗಾಗಲೇ ಯಾರೆಲ್ಲ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ ಎಲ್ಲರಿಗೂ thank you so much. ಮೊದಲಿಗೆ ನೋಡಿ, ಗೃಹಲಕ್ಷ್ಮಿಯರಿಗಿರುವಂತಹ ಗುಡ್ ನ್ಯೂಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ಆಮೇಲೆ ಗೃಹಲಕ್ಷ್ಮಿ ಸಂಘ ಬಗ್ಗೆ ಒಂದು ಇನ್ಫಾರ್ಮೇಶನ್ ಅನ್ನ ಕೊಡ್ತೀನಿ. ಗೃಹಲಕ್ಷ್ಮಿಯರಿಗಿರುವಂತಹ ಗುಡ್ ನ್ಯೂಸ್ ಏನು ಅಂತ ಅಂದ್ರೆ, ಸಾಕಷ್ಟು ಕಡೆ ಒಂದಿಷ್ಟು ನ್ಯೂಸಸ್ ಆದ್ರೆ ವೈರಲ್ ಆಗ್ತಿದಾವೆ. ಸೊ ಇದುವರೆಗೂ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಇಪ್ಪತ್ತೊಂದನೇ ಕಂತು ಹಣ ಆದ್ರೆ ಜಮಾ ಆಗಿಲ್ಲ, ಓಕೆನಾ? ಒಂದು two to three months amount ಆದ್ರೆ ಬಾಕಿ ಇರುವಂತದ್ದು. ಸೊ ಹಾಗಾಗಿ ಕೆಲವಾರು ಕಡೆ ಒಂದಿಷ್ಟು ವಿರೋಧ ಪಕ್ಷದವರು ಆಗಿರ್ಬೋದು, ಇಲ್ಲ ಅಂತಂದ್ರೆ ಒಂದಿಷ್ಟು ಕಡೆ ನ್ಯೂಸಸ್ ವೈರಲ್ ಆಗ್ತಿದೆ. ಗೃಹಲಕ್ಷ್ಮಿ ಯೋಜನೆಯ ಹಣ ಮೂರ್ ತಿಂಗಳಿಂದ ಕೊಟ್ಟಿಲ್ಲ, ಗೃಹಲಕ್ಷ್ಮಿ ಯೋಜನೆ ಸ್ಟಾಪ್ ಆಗ್ಬಿಡುತ್ತೆ, ಸ್ಟಾಪ್ ಆಗುವಂತಹ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ, ಗೃಹ ಸರ್ಕಾರದ ಬಳಿ ಹಣ ಇಲ್ಲ ಅಂತ ಹೇಳ್ಬಿಟ್ಟು ಸಾಕಷ್ಟು ಕಡೆ ಒಂದು ನ್ಯೂಸಸ್ ಆದ್ರೆ ವೈರಲ್ ಆಗ್ತಿರುವಂತದ್ದು, ಒಂದಿಷ್ಟು ಜನ ಹೇಳಿಕೆಯನ್ನ ಕೊಡ್ತಿರುವಂತದ್ದು. ಇದೆಲ್ಲದ್ರ ಕುರಿತು ಸಹ ಖುದ್ದಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಮಾತನಾಡಿದ್ದಾರೆ. ಹೌದು, ನಾವು ಗೃಹಲಕ್ಷ್ಮಿ ಯೋಜನೆ ಹಣ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಜಮಾ ಮಾಡೋದು ಬಾಕಿ ಇದೆ. ಬಟ್ ನಾವು ಯಾವುದೇ ಕಾರಣಕ್ಕೂ ಸಹ ಗೃಹಲಕ್ಷ್ಮಿ ಯೋಜನೆಯನ್ನ ನಾವು ಸ್ಟಾಪ್ ಮಾಡೋದಿಲ್ಲ. ಇದೊಂದು ಮಹತ್ವದ ಯೋಜನೆ, ನಮ್ಮ ಒಂದು ಭಾರತದಲ್ಲೇ ಇದು ಅತಿ ದೊಡ್ಡ ಮಹತ್ವದ ಯೋಜನೆ ಮಹಿಳೆಯರಿಗಾಗಿ. ಮಹಿಳೆಯರು ಈ ಒಂದು ಯೋಜನೆಯಿಂದ ಸಾಕಷ್ಟು ಲಾಭವನ್ನ ಪಡ್ಕೋತಿದ್ದಾರೆ. ಈಗ ಎರಡು ತಿಂಗಳು ಮೂರು ತಿಂಗಳು ಬಾಕಿ ಇದೆ, ಹಾಗಂತ ಹೇಳ್ಬಿಟ್ಟು ನಾವು ಗೃಹಲಕ್ಷ್ಮಿ ಯೋಜನೆಯನ್ನ ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡೋದಿಲ್ಲ. ಸರ್ಕಾರದ ಬಳಿ ಹಣ ಕೊರತೆ ಆಗ್ಲಿ, ಇಲ್ಲ ಅಂತಂದ್ರೆ ಯಾವ್ದಾದ್ರು ಬೇರೆ ಇಶ್ಯೂ ಆಗ್ಲಿ, ಯಾವುದನ್ನು ಸಹ ಇಲ್ಲ. ನಾವು ಗೃಹಲಕ್ಷ್ಮಿಯರಿಗೆ ಕರೆಕ್ಟ್ ಆಗಿ ಹಣ ಕೊಡ್ತೀವಿ, ಗೃಹಲಕ್ಷ್ಮಿ ಯೋಜನೆ ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡೋದಿಲ್ಲ ಅಂತ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಜೊತೆಗೆ ನಿಮ್ಗೂ ಸಹ ಗೊತ್ತು, ಈಗಾಗ್ಲೇನೆ ನಾನು ಹೇಳಿದ್ದೆ ನಿಮ್ಗೆ, ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಹೇಳಿದ್ರು ಇನ್ ಮುಂದೆ ಗೃಹಲಕ್ಷ್ಮಿಯರಿಗೆ ನಾವು ಪ್ರತಿ ತಿಂಗಳು ಹಣ ಆದ್ರೆ ಕೊಡೋದಿಲ್ಲ, ಮೂರ್ ತಿಂಗಳಿಗೊಮ್ಮೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಇದ್ರ ಬಗ್ಗೆನೂ ಸಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅವ್ರು ಯಾಕೆ ಈ ರೀತಿ ಹೇಳಿದಾರೋ ನನಗೆ ಗೊತ್ತಿಲ್ಲ. ನಾನು ಈಗಾಗ್ಲೇನೆ ಅವ್ರ ಜೊತೆ ಮಾತನಾಡಿದೀನಿ. ಈ ತರ ಯಾವುದನ್ನು ಆಗೋದಿಲ್ಲ, ನಾವು ಪ್ರತಿ ತಿಂಗಳು ಕರೆಕ್ಟ್ ಆಗಿ ಹಣ ಜಮಾ ಮಾಡ್ತಾ ಹೋಗ್ತೀವಿ. ಬಟ್ ಯಾಕೆ ಈ ತಿಂಗಳು ಲೇಟ್ ಆಗಿದೆ? ಈಗಾಗ್ಲೇನೆ ಇಪ್ಪತ್ತೊಂದನೇ ಕಂತು ಹಣ ಜಮಾ ಮಾಡಬೇಕಿತ್ತು, ಜೂನ್ ಮೂವತ್ತನೇ ತಾರೀಕು ಒಳಗಡೆ ನಿಮ್ಮೆಲ್ಲರ ಬ್ಯಾಂಕ್ ಖಾತೆಗಳಿಗೆ ಬರಬೇಕಿತ್ತು. ಜುಲೈ ತಿಂಗಳು ಕಂಪ್ಲೀಟ್ ಆದ್ರೂ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಬಂದಿಲ್ಲ. ಇದರ ಒಂದು ಪ್ರೋಸೆಸ್ ಡಿ ಬಿ ಟಿ ಮಾಡುವಂತ ಪ್ರೋಸೆಸ್ ಸ್ವಲ್ಪ ಚೇಂಜ್ ಆಗಿದೆ. ಈಗ ಒನ್ಸ್ ಇಪ್ಪತ್ತೊಂದನೇ ಕಂತು ಹಣ ಜಮಾ ಆಯಿತು ಅಂತ ಅಂದ್ರೆ ನಿಮ್ಗೆ ಇನ್ನು ಮುಂದೆ ಪ್ರತಿ ತಿಂಗಳು ಕರೆಕ್ಟ್ ಆಗಿ ಹಣ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು. ಯಾವುದೇ ಕಾರಣಕ್ಕೂ ಗೃಹಲಕ್ಷ್ಮಿ ಯೋಜನೆ ಸ್ಟಾಪ್ ಆಗೋದಿಲ್ಲ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಮೂರು ತಿಂಗಳಿಗೆಲ್ಲ ಪ್ರತಿ ನಾವು ಪ್ರತಿ ತಿಂಗಳು ಕರೆಕ್ಟ್ ಆಗಿ ಹಣ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಹೇಳಿಕೆಯನ್ನಾದ್ರೆ ಕೊಟ್ಟಿದ್ದಾರೆ, ಓಕೆನಾ? ಅಂಡ್ ಇದರ ಜೊತೆಗೆ ಈಗಾಗ್ಲೇ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟರು. ಈ ಒಂದು ವಿಚಾರ ಎಲ್ಲ ಚರ್ಚೆ ಆದಾಗ ನಾವು ಗೃಹಲಕ್ಷ್ಮಿ ಯೋಜನೆಯನ್ನ ಸ್ಟಾಪ್ ಮಾಡ್ತಿಲ್ಲ, ಇದರ ಜೊತೆಗೆ ನಾವು ಒಂದಿಷ್ಟು ಯೋಜನೆಗಳನ್ನ ಮುಂದಿನ ದಿನಗಳಲ್ಲಿ ತರ್ತಿದೀವಿ. ಆ ಸಾಕಷ್ಟು ಮಹಿಳೆಯರಿಗೆ ಹೆಲ್ಪ್ ಆಗುವಂತ ಯೋಜನೆಗಳಾಗಿರ್ಬೋದು, ಜೊತೆಗೆ ಗೃಹಲಕ್ಷ್ಮಿ ಸಂಘ ನಾವು ಸ್ಥಾಪಿಸ್ತೀವಿ ಅಂತ ಒಂದು ಹೇಳಿಕೆಯನ್ನಾದ್ರೆ ಕೊಟ್ಟಿದ್ರು, ಓಕೆನಾ. ಸೊ ಹಾಗಿದ್ರೆ ಈ ಗೃಹಲಕ್ಷ್ಮಿ ಸಂಘ ಸ್ಥಾಪಿಸಿದ್ರೆ ಯಾವ ರೀತಿ ವರ್ಕ್ ಆಗುತ್ತೆ, ಇದಕ್ಕೆ ನೀವೆಲ್ಲ ಅರ್ಜಿ ಸಲ್ಲಿಸಬೇಕು ಏನೋ ಅಂತ ಹೇಳ್ಬಿಟ್ಟು ಹೇಳ್ತೀನಿ ನೋಡಿ. ಗೃಹಲಕ್ಷ್ಮಿ ಸಂಘ ಏನಾದ್ರೂ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಅಂದ್ರೆ ಈ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಈಗ ಹಣ ಏನ್ ಜಮಾ ಮಾಡ್ತಿದ್ದಾರೆ ಅಂದ್ರೆ ಹತ್ತೊಂಬತ್ತನೇ ಕಂತು ಹಣ, ಹದಿನೆಂಟನೇ ಕಂತು ಹಣ ಯಾವ ರೀತಿ ಜಮಾ ಮಾಡಿದ್ರು ಹಂಗೆ ಪ್ರತಿ ತಿಂಗಳು ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಹಣ ಕರೆಕ್ಟ್ ಆಗಿ ಜಮಾ ಮಾಡ್ಬೇಕು, ಓಕೆನಾ. ಯಾಕೆ ಈ ಸಂಘ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ ನೋಡಿ. ಮೊದಲಿಗೆ ಈ ಗೃಹಲಕ್ಷ್ಮಿ ಸಂಘ ಅಂತ ಅಂದ್ರೆ ಮೊದಲಿಗೆ ನೀವು ಒಂದು ಅಷ್ಟ ಹಣನ ಸಂಘ ಅಂತಂದ್ರೆ ನಿಮ್ಗೆ ಈಗಾಗ್ಲೇ ಕೆಲವೊಂದಿಷ್ಟು ಸಂಘಗಳಲ್ಲಿ ಮಹಿಳೆಯರು ಇರ್ತೀರಾ, ಅಮೌಂಟ್ ಅನ್ನ ತಗೋತೀರಾ, ಪ್ರತಿ ವಾರ ಕಟ್ತಿರ್ತೀರಾ, ಕೆಲವೊಂದಿಷ್ಟು ಸಂಘಗಳಿಗೆ ಪ್ರತಿ ತಿಂಗಳು ಕಟ್ತಿರ್ತೀರಾ. ಸೊ ಈ ಒಂದು ಸಂಘನೂ ಸಹ ಪ್ರತಿ ತಿಂಗಳು ಕಟ್ಟೋದಿರುತ್ತೆ. ಒಂದಿಷ್ಟು ಹಣ ಫಸ್ಟ್ ನೀವು ಸಾಲ ತರ ತಗೋತೀರಾ, ಅದನ್ನ ಮತ್ತೆ ನೀವು ಪ್ರತಿ ತಿಂಗಳು ಸಹ ಈ ರೀತಿ ಕಟ್ತಾ ಹೋಗ್ತೀರಾ, ಓಕೆನಾ. ಇದು ಇಷ್ಟಿರುತ್ತೆ ಅಂತ ಹೇಳ್ಬಿಟ್ಟು ನಮಗೆ ಸಿಂಪಲ್ ಆಗಿ ಹೇಳಿರುವಂತದ್ದು. ಹಾಗಿದ್ರೆ ಈ ಗೃಹಲಕ್ಷ್ಮಿ ಸಂಘ ಸ್ಟಾರ್ಟ್ ಆಗಿದೆಯಾ ಅಂತ ನೀವು ಕೇಳೋದಾದ್ರೆ ನೋಡಿ, ಗೃಹಲಕ್ಷ್ಮಿ ಸಂಘ ಸ್ಟಾರ್ಟ್ ಮಾಡ್ತೀವಿ, ಸ್ಥಾಪನೆ ಮಾಡ್ತೀವಿ ಅಂತ ಹೇಳಿದಾರೆ. ಈ ಸ್ಥಾಪನೆ ಮಾಡ್ಬೇಕಂತ ಅಂದ್ರೆ ಸರ್ಕಾರ ಫಸ್ಟ್ ಏನೆಲ್ಲ ಪ್ಲಾನಿಂಗ್ಸ್ ಮಾಡ್ಕೋಬೇಕು ಅಂತಂದ್ರೆ ಯಾವ ರೀತಿ ಮಾಡ್ಬೇಕು, ಒಂದಿಷ್ಟು ಜನ ಸೇರಿ ಒಂದು ಸಂಘ ಮಾಡ್ಬೇಕಾ, ಇಲ್ಲ ಅಂತಂದ್ರೆ ಆನ್ಲೈನ್ ಅಲ್ಲಿ ಸಂಘಗಳಿಗೆ ಅಪ್ಲೈ ಮಾಡ್ಬೇಕಾ, ಗೌರ್ಮೆಂಟ್ ಕಡೆಯಿಂದ ಫಸ್ಟ್ ದುಡ್ಡು ಕೊಟ್ಟು ಮತ್ತೆ ಗೃಹಲಕ್ಷ್ಮಿ ಸಂಘ ಗೃಹಲಕ್ಷ್ಮಿ ಯೋಜನೆ ಅಮೌಂಟ್ ಹಾಕಿದಾಗ ಅವ್ರು ಮತ್ತೆ ವಾಪಸ್ ಕಟ್ಬೇಕಾ, ಇದಕ್ಕೆ ಏನೆಲ್ಲ ಕಂಡೀಷನ್ಸ್ ಅನ್ನ ಇಡಬೇಕು, ಏನೆಲ್ಲ ಡಾಕ್ಯುಮೆಂಟ್ಸ್ ಅನ್ನ ಬೇಕು ಅಂತ ಹೇಳ್ಬಿಟ್ಟು ಮುಂದಿನ ದಿನಗಳಲ್ಲಿ ತಿಳಿಸ್ತೀವಿ ಅಂತ ಹೇಳಿದ್ದಾರೆ. ಬಟ್ ಇದೆಲ್ಲದಕ್ಕಿಂತ ಮುಂಚೆ ಸರ್ಕಾರ ಏನ್ ಪ್ಲಾನ್ ಮಾಡ್ಕೋಬೇಕು ಅಂತಂದ್ರೆ ಒನ್ಸ್ ಗೃಹಲಕ್ಷ್ಮಿ ಸಂಘ ಸ್ಟಾರ್ಟ್ ಆಯ್ತು ಅಂತ ಅನ್ಕೊಳ್ಳಿ, ಈಗ ಫಲಾನುಭವಿಗಳು ಗೃಹಲಕ್ಷ್ಮಿ ಸಂಘದಿಂದ ಅಮೌಂಟ್ ಅನ್ನ ತಗೋತಾರ, ಅವ್ ಯಾವ್ದೋ ಒಂದು ಅವ್ರಿಗೇನೋ ಬಾಧೆ ಬರುತ್ತೆ, ಇಲ್ಲ ಮತ್ತೊಂದೇನೋ ಸಂಘದಿಂದ ಅಮೌಂಟ್ ಅನ್ನ ತಗೋತಾರೆ, ಅಮೌಂಟ್ ವಾಪಸ್ ಕಟ್ಬೇಕು ಅಂತ ಅಂದ್ರೆ ಪ್ರತಿ ತಿಂಗಳು ಗೃಹಲಕ್ಷ್ಮಿ ಯೋಜನೆ ನೀವು ಕರೆಕ್ಟ್ ಆಗಿ ಹಣ ಜಮಾ ಮಾಡಿದ್ರೆ ಸಂಘಗಳಿಗೆ ಅಮೌಂಟ್ ಕಟ್ತಾರೆ, ಇಲ್ಲ ಅಂತಂದ್ರೆ ಮಹಿಳೆಯರಾದ್ರೆ ಕಟ್ಟೋದಿಲ್ಲ. ನೀವ್ ಯಾಕೆ ಕಟ್ಟಿಲ್ಲ ಅಂತ ಹೇಳ್ಬಿಟ್ಟು ನಾಳೆ ಬೆಳಗ್ಗೆ ಯಾರಾದ್ರೂ ಕೇಳಿದ್ರೆ ಅವ್ರೇನ್ ಹೇಳ್ತಾರೆ ಅಂತಂದ್ರೆ ನಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ, ನಾವು ಕಟ್ಟಿಲ್ಲ ಅಂತ ಹೇಳ್ತಾರೆ, ಓಕೆನಾ. ಸೊ ಇದನ್ನು ಸಹ ಯೋಚನೆ ಮಾಡ್ಬೇಕಾಗುತ್ತೆ. ಈಗ ಈ ತಿಂಗಳಾದಂಗೆ ಇಪ್ಪತ್ತೊಂದನೇ ಕಂತು ಹಣ, ಇಪ್ಪತ್ತೆರಡನೇ ಕಂತು ಹಣ, ಇಪ್ಪತ್ಮೂರನೇ ಕಂತು ಹಣ, ಈ ಮೂರೂ ಸಹ ಬಾಕಿ ಇದೆ. ಈಗ ಮೂರ್ ತಿಂಗಳ ಹಣ ಆದ್ರೆ ಬಾಕಿ ಇರುವಂತದ್ದು. ಹಿಂಗಾದಾಗ ಏನ್ ಮಾಡ್ತಾರೆ ಮಹಿಳೆಯರು, ಸಂಘಗಳನ್ನು ಸಹ ಮೂರ್ ತಿಂಗಳಾದ್ರೆ ಕಟ್ಟೋದಿಲ್ಲ. ಈ ರೀತಿ ಎಲ್ಲಾ ತರದ ಒಂದು ಪ್ರಾಬ್ಲಮ್ಸ್ ಆದ್ರೆ ಬರ್ತವೆ. ಇದೆಲ್ಲದನ್ನು ಕನ್ಸಿಡರ್ ಮಾಡ್ಕೊಂಡು ಸರ್ಕಾರ ಯಾವಾಗ ಕರೆಕ್ಟ್ ಆಗಿ ಆನ್ ಟೈಮು ಪ್ರತಿ ತಿಂಗಳು ಅಮೌಂಟ್ ಜಮಾ ಮಾಡ್ತಾರೋ ಅವಾಗ ನಿಮ್ಗೆ ಗೃಹಲಕ್ಷ್ಮಿ ಸಂಘ ಆದ್ರೆ ಸ್ಟಾರ್ಟ್ ಆಗೋದು. ಒಂದಂತೂ ನಿಜ ನೋಡಿ, ಈಗ ಹೇಳಿದಾರೆ ಈಗಾಗ್ಲೇ ಸಹ ಇಪ್ಪತ್ತೊಂದನೇ ಕಂತು ಹಣ ಒನ್ಸ್ ಜಮಾ ಆಗಿದ್ದಾದ್ಮೇಲೆ ಮುಂದಿನ ದಿನಗಳಲ್ಲಿ ನಾವು ಇನ್ನ ಏನೊಂದು ಐದು ವರ್ಷ ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತೀವಿ ಅಂತ ಹೇಳಿದಾರೆ. ಇನ್ ಮುಂದೆ ಇಪ್ಪತ್ತೆರಡನೇ ಕಂತು, ಇಪ್ಪತ್ಮೂರನೇ ಕಂತು ಹಣ, ಇಪ್ಪತ್ನಾಲ್ಕನೇ ಕಂತು ಹಣ ಎಲ್ಲಾನು ಆನ್ ಟೈಮು ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಜಮಾ ಮಾಡ್ತೀವಿ. ಈ ತರದ ಯಾವುದೇ ತರದ ಪ್ರಾಬ್ಲಮ್ಸ್ ಅನ್ನ ಫೇಸ್ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಕ್ಲಿಯರ್ ಆಗಿ ಒಂದು ಸ್ಪಷ್ಟನೆ ಏನಾದ್ರೆ ಕೊಟ್ಟಿರುವಂತದ್ದು. ಹಾಗಾಗಿ ಫಲಾನುಭವಿಗಳು ಸ್ವಲ್ಪ ವೆಯ್ಟ್ ಮಾಡ್ಬೇಕಾಗುತ್ತೆ. ಒಂದಂತೂ ನಿಜ, ಗೃಹಲಕ್ಷ್ಮಿ ಯೋಜನೆ ಸ್ಟಾರ್ಟ್ ಮಾಡ್ತೀವಿ, ಸಾರಿ ಗೃಹಲಕ್ಷ್ಮಿ ಸಂಘ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ನಿಮ್ಗೆ ಗೃಹಲಕ್ಷ್ಮಿ ಸಂಘಗೆ ಕರ್ನಾಟಕ ಒನ್ಗೆ ಹೋಗಿ ಅಪ್ಲೈ ಮಾಡಿ, ಗ್ರಾಮ ಒನ್ಗೆ ಹೋಗಿ ಅಪ್ಲೈ ಮಾಡಿ, ಮೊಬೈಲ್ ಅಲ್ಲಿ ಅಪ್ಲೈ ಮಾಡಿ, ಇಲ್ಲ ಅಂತಂದ್ರೆ ಇನ್ನು ಕೆಲವೊಂದಿಷ್ಟು ಕಡೆ ಅಪ್ಲೈ ಮಾಡಿ ಅಂತ ಹೇಳ್ಬಿಟ್ಟು ಒಂದಿಷ್ಟು ವಿಡಿಯೋಸ್ ಆದ್ರೆ ವೈರಲ್ ಆಗ್ತಿದಾವೆ. ಫಲಾನುಭವಿಗಳು ಯಾರು ಸಹ ಇದರಲ್ಲಿ ಮೋಸ ಹೋಗ್ಬಿಡಿ. ನೀವು ಸೈಬರ್ಸ್ಗೆ ಎತ್ಕೊಂಡು ಹೋಗಿ ದುಡ್ಡು ಕೊಡೋದು, ಅವ್ರು ಸುಮ್ಮನೆ ಅಲ್ಲೇನೋ ಸಿಸ್ಟಮ್ ಅಲ್ಲಿ ಸ್ವಲ್ಪ ವರ್ಕ್ ಮಾಡ್ದಂಗೆ ಮಾಡಿ ನಾವು ಗೃಹಲಕ್ಷ್ಮಿ ಸಂಘಗೆ ನಿಮ್ಮನ್ನ ಸೇರಿಸಿದೀವಿ ಅಂತ ಹೇಳೋದು, ಇಲ್ಲ ಅಂತ ಅಂದ್ರೆ ಬೇರೆ ಕಡೆ ಹೋಗೋದು, ನೀವು ಅಲ್ಲಿ ಹೋಗಿ ಅಪ್ಲೈ ಮಾಡೋದು, ಇಲ್ಲ ಅಂತಂದ್ರೆ ಆನ್ಲೈನ್ ಅಲ್ಲಿ ಕೆಲವೊಂದಿಷ್ಟು ಜನ ದುಡ್ಡು ಕೇಳ್ತಾರೆ ಕೊಡೋದು. ಯಾರನ್ನು ಮೋಸ ಹೋಗೋದಕ್ಕೆ ಹೋಗ್ಬೇಡಿ. ನಾನು ನಿಮ್ಗೆ ಕ್ಲಿಯರ್ ಆಗಿ ಒಂದು ಕನ್ಫರ್ಮೇಶನ್ ಅನ್ನ ಕೊಡ್ತಿದ್ದೀನಿ. ಗೃಹಲಕ್ಷ್ಮಿ ಸಂಘ ಸ್ಥಾಪನೆ ಮಾಡ್ತೀವಿ ಅಂತ ಹೇಳಿರುವಂತದ್ದು. ಅದಕ್ಕೆ ಇನ್ನೂ ಸಹ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅನ್ನ ಕೊಡಬೇಕಾಗುತ್ತೆ. ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಕೊಟ್ಟಿದ್ದಾದ್ಮೇಲೆ ಒಂದಿಷ್ಟು ಸುದ್ದಿಗೋಷ್ಠಿ ನಡೆಯುತ್ತೆ. ಅದು ನಡೆದಿದ್ದಾದ್ಮೇಲೆ ಎಲ್ಲಿ ಅಪ್ಲೈ ಮಾಡಬೇಕು, ಯಾವ ರೀತಿ ಅಪ್ಲೈ ಮಾಡಬೇಕು, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ಹೇಳ್ಬಿಟ್ಟು ಮುಂದಿನ ದಿನಗಳಲ್ಲಿ ಗೊತ್ತಾಗುವಂತದ್ದು, ಓಕೆನಾ? ಈಗ ಕೆಲವೊಂದಿಷ್ಟು ಜನ ಏನ್ ಮಾಡ್ತಿದಾರೆ ಅಂತಂದ್ರೆ, ಸಂಘ ಸ್ಟಾರ್ಟ್ ಆಗ್ಬಿಟ್ಟಿದೆ, ಇಂಥ ಹತ್ರ ಅಪ್ಲೈ ಮಾಡಿ, ಈ ವೆಬ್ಸೈಟಿಗೆ ಬನ್ನಿ, ಇಲ್ಲೇನೋ ಗೂಗಲ್ ಅಲ್ಲಿ ಸರ್ಚ್ ಮಾಡಿ, ಇಲ್ಲ ಕ್ರೋಮಲ್ಲಿ ಸರ್ಚ್ ಮಾಡಿ, ಇಲ್ಲ ಬೇರೆ ಕಡೆ ಹೋಗಿ ಅಂತ ಹೇಳ್ತಿದ್ದಾರೆ. ಸೊ ಗೃಹಲಕ್ಷ್ಮಿಯರು ಯಾರೂ ಮೋಸ ಹೋಗೋದಕ್ಕೆ ಹೋಗ್ಬೇಡಿ. ಜಸ್ಟ್ ಗೃಹಲಕ್ಷ್ಮಿ ಯೋಜನೆ ಸಂಘ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿರೋದಷ್ಟೇ, ಬಟ್ ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಇದರ ಒಂದು ಪ್ರೋಸೆಸ್ ಸರ್ಕಾರದ ಕಡೆಯಿಂದಾನೇ ಇನ್ನೂ ಸ್ಟಾರ್ಟ್ ಆಗಿಲ್ಲ. ನೀವು ಹೋಗ್ಬಿಟ್ಟು ಎಲ್ಲ ಅಪ್ಲೈ ಮಾಡ್ತೀರಾ, ಓಕೆನಾ? ಸೊ ಹಾಗಾಗಿ ಈ ಗೃಹಲಕ್ಷ್ಮಿ ಸಂಘಗಳಿಗೆ ಇನ್ನೂ ಅಪ್ಲೈ ಮಾಡೋದಕ್ಕೆ ಸರ್ಕಾರ ಅವಕಾಶ ಕೊಟ್ಟಿಲ್ಲ. ಮೊದಲಿಗೆ ಅವ್ರು ಇನ್ನೂ ಸ್ಥಾಪನೆನೇ ಮಾಡಿಲ್ಲ, ಓಕೆನಾ? ಮಾಡ್ತೀವಿ ಮುಂದಿನ ದಿನಗಳಲ್ಲಿ ಅಂತ ಹೇಳಿರುವಂತದ್ದು. ಮುಂದಿನ ದಿನಗಳಲ್ಲಿ ಸ್ಟಾರ್ಟ್ ಆಯ್ತು ಅಂತಂದ್ರೆ ಖಂಡಿತವಾಗ್ಲೂ ನಾವು ಅಪ್ಡೇಟ್ ಮಾಡಿ ತಿಳಿಸ್ಕೊಡ್ತೀವಿ. ಸರ್ಕಾರದ ಕಡೆಯಿಂದಾನು ನಿಮ್ಗೆ ಎಲ್ಲಾ ಕಡೆ ಒಂದು ನ್ಯೂಸಸ್ ವೈರಲ್ ಆಗುತ್ತೆ, ಎಲ್ಲಾ ತರದ ಅಪ್ಡೇಟ್ಸ್ ಆದ್ರೆ ಬರುತ್ತೆ. ನೀವು ಕ್ಲಿಯರ್ ಆಗಾದ್ರೆ ಒಂದು ಗೃಹಲಕ್ಷ್ಮಿ ಸಂಘಗಳಿಗೆ ಅಪ್ಲೈ ಆದ್ರೆ ಮಾಡ್ಕೋಬಹುದು ಆಗಿರುತ್ತೆ, ಓಕೆನಾ? ಸೊ ನೀವು ಗೃಹಲಕ್ಷ್ಮಿ ಸಂಘ ಬಗ್ಗೆ ಯೋಚನೆ ಬಿಟ್ಟು ಈಗ ನೆಕ್ಸ್ಟ್ ನಿಮ್ಗೆ ಇಪ್ಪತ್ತೊಂದನೇ ಕಂತು ಹಣ ಜಮಾ ಆಗ್ಬೇಕಿತ್ತು. ಇಪ್ಪತ್ತೊಂದನೇ ಕಂತು ಹಣ ಜುಲೈ ತಿಂಗಳು ಕಂಪ್ಲೀಟ್ ಆಗುವಷ್ಟು ಒಳಗಡೆ ಎಲ್ಲರ ಒಂದು ಬ್ಯಾಂಕ್ ಖಾತೆಗಳಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಬಹಳ ನಿರೀಕ್ಷೆಯನ್ನ ಇಟ್ಕೊಂಡಿದ್ರಿ. ಜೊತೆಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ರು ಒಂದು ವಾರದ ಹಿಂದೆ, ನಾವು ಹತ್ತು ದಿನಗಳ ಒಳಗಡೆ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು, ಬಟ್ ಇನ್ನೂ ಸಹ ಜಮಾ ಆಗಿಲ್ಲ. ಈಗ ಎಲ್ಲರಿಗೂ ಇರುವಂತಹ ಒಂದು ನಿರೀಕ್ಷೆ ಏನು ಅಂತ ಅಂದ್ರೆ, ಈಗ ನೆಕ್ಸ್ಟ್ ಆಗಸ್ಟ್ ತಿಂಗಳಿಗೆ ನೀವು ಎಂಟರ್ ಆಗ್ತಿದ್ದೀರಾ. ಆಗಸ್ಟ್ ತಿಂಗಳಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಮಹಿಳೆಯರಿಗೆ ಸರ್ಕಾರದ ಕಡೆಯಿಂದ ಗುಡ್ ನ್ಯೂಸ್ ಕೊಡಬೇಕು ಹಬ್ಬಕ್ಕೆ ಅಂತ ಹೇಳಿ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತು ಹಣ ಒಟ್ಟಿಗೆ ನಾಲ್ಕು ಸಾವಿರ ಜಮಾ ಮಾಡುವಂತಹ ಎಲ್ಲಾ ಸಾಧ್ಯತೆಗಳು ಕಾಣಿಸ್ತಾ ಇದೆ, ಓಕೆನಾ? ಯಾಕಂತ ಅಂದ್ರೆ ಈಗಾಗ್ಲೇನೆ ಮೂರು ತಿಂಗಳ ಹಣ ಬಾಕಿ ಇರುವಂತದ್ದು. ಮುಂದಿನ ತಿಂಗಳಲ್ಲಿ ಎರಡು ತಿಂಗಳ ಹಣ ಒಟ್ಟಿಗೆ ಜಮಾ ಮಾಡ್ಲಿಲ್ಲ ಅಂತಂದ್ರೆ ಮತ್ತೆ ಪ್ರತಿ ತಿಂಗಳು ಜಮಾ ಮಾಡೋದಕ್ಕೆ ಸರ್ಕಾರಕ್ಕೆ ತೊಂದರೆ ಆದ್ರೆ ಆಗುತ್ತೆ, ಓಕೆನಾ? ಸೊ ಇದೆಲ್ಲಾನು ಮೈಂಡ್ ಅಲ್ಲಿ ಇಟ್ಕೊಂಡು ಮಹಿಳೆಯರಿಗೆ ಗುಡ್ ನ್ಯೂಸ್ ಅನ್ನ ಕೊಡಬೇಕು ಅಂತ ಹೇಳಿ ಆಗ ನಿಮ್ಗೆ ಏನ್ ಮಾಡ್ತಾರೆ ಅಂತಂದ್ರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಟ್ಟಿಗೆ ನಾಲ್ಕು ಸಾವಿರ ಹಣ ಜಮಾ ಮಾಡುವಂತ ಎಲ್ಲಾ ಸಾಧ್ಯತೆಗಳು ಆದ್ರೆ ಕಾಣಿಸ್ತಾ ಇದೆ, ಓಕೆನಾ? ನೀವು ಇದೊಂದನ್ನ ನೆನ್ ನೆನ್ಪಿಟ್ಕೊಳ್ಳಿ. ನಿಮ್ಗೆ ಗೃಹಲಕ್ಷ್ಮಿ ಸಂಘ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದಾರೆ ಅಷ್ಟೇ, ಬಟ್ ಇನ್ನು ಸರ್ಕಾರದ ಕಡೆಯಿಂದಾನೇ ಸ್ಟಾರ್ಟ್ ಮಾಡಿಲ್ಲ. ನೀವು ಎಲ್ಲಿ ಹೋಗಿ ಅಪ್ಲೈ ಮಾಡೋ ಅವಶ್ಯಕತೆ ಇಲ್ಲ. ಯಾರಿಗೂ ದುಡ್ಡನ್ನ ಕೊಟ್ಟು ಮೋಸ ಆದ್ರೆ ಹೋಗ್ಬೇಡಿ, ಓಕೆನಾ? ಇದು ಇವತ್ತಿನ ಮಾಹಿತಿ ಆಗಿತ್ತು. ಮುಂದೆ ಎಲ್ಲ ರೀತಿಯ ಗೃಹಲಕ್ಷ್ಮಿ ಯೋಜನೆ ಅಪ್ಡೇಟ್ಸ್ ಜೊತೆಗೆ ಸಿಗ್ತಾ ಇರೋಣ. ಸೊ ಹಾಗಾಗಿ ಪ್ರತಿಯೊಬ್ಬರು ಇವತ್ತಿನ ಈ ವಿಡಿಯೋಗೆ ಮರೀದೆ ಒಂದು ಲೈಕ್ ಅನ್ನ ಮಾಡಿ. ಮುಂದೆ ಎಲ್ಲ ರೀತಿಯ ಹೆಚ್ಚು ಹೆಚ್ಚಿನ ಅಪ್ಡೇಟ್ಸ್ ಜೊತೆಗೆ ಸಿಗ್ತಾ ಇರೋಣ. ಅಲ್ಲಿಯ ತನಕ take care and keep watching Mahi Updates for more updates.